ಪತ್ರಕರ್ತ ಬಂಧುಗಳೇ, ಇವತ್ತು ಮಲ್ಲನಾಯಕನಹಳ್ಳಿಯಲ್ಲಿ ಆಗಿರ್ತಕ್ಕಂಥ ಒಂದು ಅನ್ಯಾಯ ಮತ್ತು ಒಂದು ಅಧಿಕಾರಿಗಳ ಬೇಜವಾಬ್ದಾರಿ ಮತ್ತು ಕೊಟ್ಟವರೇ ಮತ್ತೆ ತಮ್ಮ ದೊಡ್ಡವರು ಕೊಟ್ಟಿರೋದನ್ನ ಮತ್ತೆ ನನಗೆ ಬರುತ್ತೆ ಅಂತಕ್ಕಂಥ ದುರಾಸೆಯಿಂದ ಮಾಡಿರ್ತಕ್ಕಂಥ ಒಂದು ಅನ್ಯಾಯದ ಬಗ್ಗೆ ಇವತ್ತು ಗ್ರಾಮಸ್ಥರು ಎಲ್ಲರೂ ಕೂಡ ಇಲ್ಲಿ ಸೇರಿದ್ದಾರೆ. ಇವತ್ತು ನಿನ್ನೆ ನನಗೆ ಇಲ್ಲಿನ ಯಾರು ಅನ್ಯಾಯ ಆಗಿದೆ ಅವ್ರು ಬಂದು ತಿಳಿಸಿದಾಗ, ನಾಳೆ ಈ ತರ ಎಲ್ಲ ಸೇರ್ತಾ ಇದ್ದೀವಿ, ಎಲ್ಲರೂ ಊರವ್ರು ಸೇರ್ಬೇಕು ಅಂದಾಗ ನನಗೂ ವಿಷಯ ಗೊತ್ತಾಯ್ತು, ಬಂದೆ. ಅವರು ಒಂದ್ ಸ್ವಲ್ಪ ಡಾಕ್ಯುಮೆಂಟ್ ಎಲ್ಲ ಕೊಟ್ರು, ಈ ತರ ನಮ್ಗೆ ನೋಟಿಸ್ ಕಳಿಸಿದ್ದಾರೆ ಅಂತ. ಆ ನೋಟಿಸ್ ಅಲ್ಲಿ ನೋಡಿದಾಗ ಈ ಸುತ್ತು ಮಾಡಿದ್ದಾರೆ. ಈ ರಸ್ತೆ ಕೂಡ ಈ ಸುತ್ತಿಗೆ ಸೇರಿದೆ. ಈಗ ಈ ರಸ್ತೆ ಇರ್ತಕ್ಕಂಥದ್ದು 20-30 ಅಡಿ ರಸ್ತೆ ಇದೆ, ಆದ್ರೆ 18 ಅಡಿ ರಸ್ತೆ ತೋರಿಸಿ ಮಿಕ್ಕಿದನ್ನ ರಸ್ತೆ ಕೂಡ ಖಾತೆ ಮಾಡಿದ್ದಾರೆ. ಈ ಮನೆಗಳೆಲ್ಲ ಇದೆ, ಈ ಮನೆಗಳು ಕೂಡ ಎಲ್ಲ ಖಾತೆ ಆಗಿದೆ. ಅದರಲ್ಲಿ ತೋರಿಸಿರ್ತಕ್ಕಂಥದ್ದು ಉದ್ಯಾನವನ ಅಂತ ಒಂದು ಕೂಡ ತೋರಿಸಿದ್ದಾರೆ. ಏನು ಆಸ್ ಪರ್ the rules ಪ್ರಕಾರ ಏನು ನಾವು ಏಲಿಯನೇಷನ್ DC conversion ಮಾಡಿದಾಗ CS site ಬಿಡ್ಬೇಕಾಗತ್ತೆ, ಉದ್ಯಾನವನಕ್ಕೆ ಬಿಡ್ಬೇಕಾಗತ್ತೆ. ಈ ರೀತಿ ಎಲ್ಲ ಬಿಟ್ಟಾಗ ಅದನ್ನ ತೋರಿಸಿದ್ದಾರೆ. ಆದ್ರೆ ಬೇರೆ ಸರ್ವೆ ನಂಬರ್ ತೋರಿಸಿದ್ದಾರೆ ಅದರಲ್ಲಿ. ಈಗ ಇರ್ತಕ್ಕಂಥ ಸೈಟ್ ಪೊಸಿಷನ್ ಬೇರೆಯವರು ಇದಾರೆ ಅಲ್ಲಿ, ಅಲ್ಲಿ ತೋರಿಸಿದ್ದಾರೆ. ಈಗ ಎಲ್ಲ ಕೂಡ ಇಲ್ಲಿ ಎಲ್ಲ ಕೂಡ ನೀವು ಕೂಡ ಎಲ್ಲ ಕೂಡ ಗಮನಿಸಬಹುದು, ಎಲ್ಲ ಕೂಡ ಮನೆಗಳು ಕಟ್ಕೊಂಡಿರ್ತಕ್ಕಂಥದ್ದು. ಆದ್ರೆ ಅವ್ರು ಕೊಟ್ಟಿರ್ತಕ್ಕಂಥ ಈ ಸೊತ್ತು ಖಾಲಿ ಜಾಗ ಅಂತ ಎಲ್ಲ ಮನೆಗಳದ್ದು ಕೂಡ. ಈ ಮನೆ ಮುಂದೆ ಕೂಡ ಸೈಟ್ಗಳು ಮಾಡಿದ್ದಾರೆ, ಆ ಮನೆ ಮುಂದೆ ಸೈಟ್ ಮಾಡಿದ್ದಾರೆ, ಎಲ್ಲ ಮನೆ ಮುಂದೆ ಸೈಟ್ ಮಾಡಿದ್ದಾರೆ. ಈಗಾಗಲೇ ಇದು ಸ್ವಲ್ಪ ಹೆಚ್ಚು ಕಡಿಮೆ 40 ವರ್ಷದ ಹಿಂದೆ ಅಮೀರ್ ಸಾಬು ಮತ್ತು ಅವ್ರ ತಂದೆದು ಅವ್ರ ಪೌತಿ ಖಾತೆ ಮಾಡ್ಕೊಂಡು ಅವರು ಐದ್ ಜನ ಸೇರಿ ಇದನ್ನ ಪಡಿತಾರೆ. ಆ ಐದ್ ಜನ ಸೇರಿ ಒಂದ್ ಸೈಟ್ಗಳು ಮಾಡಿ ಎಲ್ಲರೂ ಹಂಚ್ಕೊಂಡು ಅವ್ರವ್ರು ಅವರ ಸೈಟ್ಗಳು ಮಾರಿದ್ದಾರೆ. ಈಗ ಮಾರಿರ್ತಕ್ಕಂತ ಸೀನಪ್ಪ ಅವರಿದ್ದಾರೆ, ಜೀವಂತವಾಗಿರ್ತಕ್ಕಂಥವ್ರು. ಇದಕ್ಕೆ ಗುರುವಾರ ರೆಡ್ಡಿ ಅವರ ಹೆಸರಲ್ಲಿ ಹಿರಿಯರು ಅಂತ ಹೇಳ್ಬಿಟ್ಟು ನಮ್ಮ VSSN ಅಧ್ಯಕ್ಷರಾಗಿರ್ತಾರೆ ಅವಾಗ. ಅದಕ್ಕೆ ಅವ್ರ ಹೆಸರಲ್ಲಿ ಮಾಡ್ತಾರೆ ಇವರು ಎಲ್ಲರೂ ಸೇರಿ. ಆದ್ರೆ ಎಲ್ಲರ ಹೆಸರಲ್ಲಿ ಮಾಡ್ಕೊಳ್ಳೋದು ಬೇಡ, ಒಬ್ಬರೇ ಮಾಡಿ ಮಾಡೋಣ, ಸೈಟ್ಗಳು ಮಾಡೋಣ, ಮಾರೋಣ ಅಂತ ಹೇಳ್ಬಿಟ್ಟು ಅವ್ರು ಮಾಡ್ತಾರೆ. ಆ ರೆವಿನ್ಯೂ ಸೈಟ್ ಮಾಡಿ ಮಾರ್ತಾರೆ, ಎಲ್ಲಾರು ತಗೊಂಡಿದ್ದಾರೆ. ನಾಲ್ಕೈದು ಕೈ ಬದಲಾವಣೆ ಆಗಿದೆ. ಅವ್ರು ಕೂಡ ಎಲ್ಲರಿಗೂ ಕೂಡ ಈ ಸುತ್ತುಗಳಾಗಿದೆ, ಎಲ್ಲರಿಗೂ ಡಾಕ್ಯುಮೆಂಟ್ ಇದೆ, ರಿಜಿಸ್ಟ್ರೇಷನ್ ಆಗಿದೆ, ಕೋರ್ಟ್ ಅಲ್ಲಿ ಅವರಿಗೆ ಕಾನೂನು ಪ್ರಕಾರವಾಗಿ ಕೋರ್ಟ್ ಅಲ್ಲಿ ಕೂಡ ಸ್ಟೇ ಸಿಕ್ಕಿದೆ. ಇದೆಲ್ಲ ಆಗಿದ್ರು ಕೂಡ ಇದನ್ನೆಲ್ಲ ಮೀರಿ ಈಗಿನ ಮೊನ್ನೆ ಇದ್ದಂತ PDO ಮತ್ತು EOಗಳು ಸೇರಿ ಇದನ್ನ ಯಾವ ರೀತಿಯಲ್ಲಿ ಮಾಡಿದ್ದಾರೆ ಅಂತಕ್ಕಂಥದ್ದು ಗೊತ್ತಾಗ್ತಾ ಇಲ್ಲ. ಅವ್ರು ಮಾಡಿದ್ದಾರ ಅಥವಾ ಇವ್ರು ಫೋರ್ಜರಿ ಮಾಡ್ಕೊಂಡು ಎತ್ಕೊಂಡ್ಬಂದು ತೋರಿಸ್ತಾ ಇದಾರ ನಕಲಿನ ಅಂತ ಗೊತ್ತಾಗ್ತಾ ಇಲ್ಲ. ಇದನ್ನು ಕೋರ್ಟ್ ಮುಖಾಂತರನೇ ಮಾಡ್ಬೇಕಾಗತ್ತೆ. ಇವತ್ತು ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿರ್ತಕ್ಕಂಥವ್ರು ಯಾರು ಕೂಡ ಬಿಡ್ತಕ್ಕಂಥವ್ರಲ್ಲ, ಯಾರು ಕೂಡ ಎಲ್ಲರೂ ಪೊಸಿಷನ್ ಇರ್ತಕ್ಕಂಥವ್ರು, ಎಲ್ಲರೂ ಕೂಡ 40 ವರ್ಷಗಳಿಂದ ಅವ್ರವ್ರ ಜಾಗಗಳಲ್ಲಿ ಅವ್ರ ಮನೆಗಳು ಕಟ್ಕೊಂಡು ಸ್ವಂತ ಜೀವನ ನಡೆಸ್ತಾ ಇದ್ದಾರೆ. ಇವತ್ತು ಏನು ಈ ಅನ್ಯಾಯ ಆಗಿದೆ, ಇದಕ್ಕೆ ತಕ್ಕ ಏನು ನಮ್ಮ ಲೋಕಾಯುಕ್ತ ಕೂಡ ನಾವು ಕಂಪ್ಲೇಂಟ್ ಮಾಡ್ತೇವೆ. ಲೋಕಾಯುಕ್ತವರು ಕೂಡ ಇದೆ ಎನ್ಕ್ವೈರಿ ಆಗ್ಬೇಕು. ಲೋಕಾಯುಕ್ತ ನಮ್ಮ ಉಪಲೋಕಾಯುಕ್ತರು ನಮ್ಮ ಜಿಲ್ಲೆಯವರಾಗಿರೋದ್ರಿಂದ ನಾವು ಅವ್ರು ಕೂಡ ನಾವು ಇದನ್ನ ವಿಷಯ ತಿಳಿಸ್ತೇವೆ. ಇದನ್ನ ಲೋಕಾಯುಕ್ತ ಮುಖಾಂತರ ಇದನ್ನು ಪರಿಹಾರ ಮಾಡ್ಕೋಬೇಕು. ಜೊತೆಗೆ ಯಾವುದೇ ಕಾರಣಕ್ಕೂ ಕೂಡ ಯಾರು ಕೂಡ ಇಲ್ಲಿಂದ ಒಕ್ಲೆಬ್ಸಕ್ಕಾಗೋದಿಲ್ಲ, ನಾವು ಯಾರು ಕೂಡ ಬಿಡೋದಿಲ್ಲ. ಊರವರೆಲ್ಲ ಕೂಡ ಒಗ್ಗಟ್ಟಾಗಿರ್ತೇವೆ, ಎಲ್ಲರೂ ಕೂಡ ಅವ್ರವ್ರ ಜಾಗಗಳಲ್ಲಿ ಇರ್ತಾರೆ ಅಂತಕ್ಕಂಥ ಮಾತನ್ನ ಹೇಳಕ್ ಇಚ್ಛೆ ಪಡ್ತೇನೆ.
ಸರ್, ಇದು ಸರ್ವೆ ನಂಬರ್ ಇಲ್ಲ ಗ್ರಾಮ ಠಾಣನ?
ಸರ್, ಸರ್ವೆ ನಂಬರ್ ಇದು. ಸರ್ವೆ ನಂಬರ್ ಮಾರಿದ್ದಾರೆ. ಆಗೆಲ್ಲ ಏನಿತ್ತು 40 ವರ್ಷಗಳ ಹಿಂದೆ ಏನು ಊರ್ ಪಕ್ಕದಲ್ಲಿ ಇರ್ತಕ್ಕಂಥ ಜಮೀನುಗಳಲ್ಲಿ ರೆವೆನ್ಯೂ ಸೈಟ್ಗಳಲ್ಲಿ ಎಲ್ಲ ಮನೆಗಳು ಕಟ್ಕೊಂಡಿರ್ತಕ್ಕಂಥ ನಮ್ಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಈಗ ಕೂಡ ಬೆಂಗಳೂರಲ್ಲಿ ನಾವು ನೋಡಿದ್ರೆ ಸರಿಸುಮಾರು 25% ರೆವೆನ್ಯೂ ಸೈಟ್ಗಳಿದೆ ಈಗ ಕೂಡ. ಆ ರೀತಿಯಲ್ಲಿ ಅವು ಕೂಡ ಒಂದು ನಡೀತಾ ಇತ್ತು. ಗ್ರಾಮ ಪಂಚಾಯತಿಯಲ್ಲಿ ಏನು ನಾವು ಅಗ್ರಿಮೆಂಟ್ ತೋರಿಸಿದಾಗ ಅವ್ರು ಖಾತೆ ಮಾಡ್ತಾ ಇದ್ರು. ಆ ಖಾತೆ ಮುಖಾಂತರ ಎಲ್ಲರೂ ಕೂಡ ಅವ್ರವ್ರ ಮನೆಗಳು ಕಟ್ಕೊಂಡಿದ್ದಾರೆ. ಅದೇ ರೀತಿ ಲೈಸೆನ್ಸ್ ಕೊಟ್ಟಿದ್ದಾರೆ. ಆಮೇಲೆ ಏನ್ ಕಾನೂನು ಬದಲಾವಣೆಗಳಾಗಿ ಪಂಚಾಯತಿಗಳು ಬಂದ್ಮೇಲೆ ಮಂಡಳಗಳು ಬಂತು, ಮಂಡಳ ಆದ್ಮೇಲೆ ಪಂಚಾಯತಿ ಬಂತು, ಪಂಚಾಯತಿ ಆದ್ಮೇಲೆ ಈ ಸುತ್ತುಗಳು ಮಾಡ್ಬೇಕು ಅಂದಾಗ ಅವ್ರ ಪೊಸಿಷನ್ ಅಲ್ಲಿ ಇರ್ತಕ್ಕಂಥ ಈ ಸುತ್ತು ಅವರೇ ಮಾಡ್ಕೊಟ್ಟಿದ್ದಾರೆ, ಸರ್ಕಾರನೇ ಮಾಡಿಕೊಟ್ಟಿದೆ ಈ ಸುತ್ತು ಕೂಡ. ಈಗೆಲ್ಲ ಆಗಿರ್ತಕ್ಕಂಥದನ್ನ ಕಾನೂನುಬದ್ಧವಾಗಿ ಆಗಿರ್ತಕ್ಕಂಥದ್ದು. ಈಗ ದುರಾಸೆಯಿಂದ ಏನು ಅವ್ರ ತಾತ ಮಾರಿರೋದನ್ನ ಮೊಮ್ಮಗ ಈಗ ಬಂದು ನನಗೆ ಬೇಕು ಅಂತಕ್ಕಂಥ ತಂದೆ ಮಾರಿರೋದನ್ನ ಮೊಮ್ಮಗ ಬಂದು ಈಗ ನಮಗೂ ಇದರಲ್ಲಿ ಏನೋ ಪಾಣಿಯಲ್ಲಿ ಇದ್ದಿದ್ದು ನೋಡ್ಬಿಟ್ಟು ಅದನ್ನ ಮತ್ತೆ ಏಲಿಯನೇಷನ್ ಮಾಡಿ ಕನ್ವರ್ಷನ್ ಮಾಡಿ ಇವತ್ತು ಎತ್ಕೊಂಡ್ಬಂದು ನಂದೇ ನಂದೇ ಇದೆ ಅಂತಕ್ಕಂಥ ಮಾತು ಹೇಳ್ತಾ ಇದ್ರೆ, ಇದು ಈಗಾಗಲೇ ಮಾರಾಟ ಆಗಿದೆ. ಮಾರಾಟದ ಎಲ್ಲ ಡಾಕ್ಯುಮೆಂಟು ಇದೆ, ಅದ್ರ ಪ್ರಕಾರ ಖಾತೆಗಳಾಗಿದೆ, ಅದರ ಪ್ರಕಾರ ಈ ಸುತ್ತುಗಳು ಕೂಡ ಆಗಿದೆ ಅಂತಕ್ಕಂಥ ಮಾತನ್ನ ಹೇಳ್ತೀನಿ.
ಗ್ರಾಮ ಠಾಣಕ್ಕೆ ಸರ್ಕಾರ ಜಮೀನು ಗ್ರಾಮ ಠಾಣಕ್ಕೆ ಸಂಬಂಧಿಸಿದಂತೆ ಅದು ಹೆಂಗೆ ಸೈಟ್ಗಳಾಗುತ್ತೆ ಅಂತ ಹೇಳ್ಬಿಟ್ಟು ಸರ್?
ಗ್ರಾಮ ಠಾಣೆಯಲ್ಲಿ ಸೈಟ್ಗಳಾಗಿರ್ತಕ್ಕಂಥದ್ದು ಯಾರು ಬಡವರಿದಾರೋ ಅವ್ರು ಕೊಟ್ಟಿದ್ದಾರೆ, ಬೇರೆಯವ್ರು ಕೂಡ ಬಡವರು ಉಪಯೋಗಿಸ್ಕೊಂಡಿದ್ದಾರೆ. ಅದಕ್ಕೆ ಪಂಚಾಯತಿಯಿಂದ ಅವರು ಹಕ್ಕುಪತ್ರಗಳು ಪಡೆದಿದ್ದಾರೆ, ಹಕ್ಕುಪತ್ರಗಳು ಅವ್ರವ್ರ ಪೊಸಿಷನ್ ಅಲ್ಲಿ ಇದ್ದಾರೆ. ಈಗಿರ್ತಕ್ಕಂಥ ಸಮಸ್ಯೆ ಸರ್ವೆ ನಂಬರ್ ಇರ್ತಕ್ಕಂಥದ್ದು ಮಾತ್ರ ಸಮಸ್ಯೆ. ಈ ಗ್ರಾಮ ಠಾಣೆಗೂ ಇದಕ್ಕೂ ಸಂಬಂಧನೇ ಇಲ್ಲ. ಗ್ರಾಮ ಠಾಣೆಯಲ್ಲಿ ಇರ್ತಕ್ಕಂಥದ್ದು ಅವತ್ತು ಯಾರು ಪೊಸಿಷನ್ ಇದ್ರು, ಯಾರ್ಯಾರು ಬಡವರಿದ್ರು ಅವ್ರಿಗೆ ಗುಡಿಸಲುಗಳು ಹಾಕೊಂಡಿದ್ದಾರೆ, ಅಲ್ಲಿ 15-20 ಸೈಟ್ಗಳು ಹಂಚ್ಕೊಂಡಿದ್ದಾರೆ. ಇನ್ನ ಕೆಲವರು ಕೂಡ ಸೈಟ್ಗಳು ಮಾಡ್ಕೊಂಡಿದ್ದಾರೆ. ಯಾವತ್ತು ಗ್ರಾಮ ಠಾಣೆ ಇರ್ತದೆ, ಗ್ರಾಮ ಪಂಚಾಯತಿ ಅವರು ಹಕ್ಕುಪತ್ರ ಕೊಟ್ಟಿದ್ದಾರೆ, ಅವರು ಪೊಸಿಷನ್ ಅಲ್ಲಿ ಇದ್ದಾರೆ.
ಆಮೇಲೆ ಇನ್ನೊಂದೇನಂದ್ರೆ ಗ್ರಾಮ ಪಂಚಾಯತ್ ಗ್ರಾಮ ಠಾಣಲ್ಲಿರೋ ಜಾಗದಲ್ಲಿ ಕೂಡ
ಇರಿ, ಇರಿ.
ಅಲ್ಲ, ಇದೇ 5 ಜನ ಶೇರ್ ಹೋಲ್ಡರ್ಸ್ ಆ ಗ್ರಾಮ ಠಾಣಲ್ಲಿರೋ ಸೈಟ್ ಕೂಡ ಇವರೇ ಮಾರಿದ್ದಾರೆ.
ಅದೇ.
ಅದಕ್ಕೂ ಇವ್ರಿಗೂ ಸಂಬಂಧನೇ ಇಲ್ಲ. ಅದಕ್ಕೂ ಇವ್ರಿಗೂ ಈ ಸರ್ವೆ ನಂಬರ್ಗೂ ಗ್ರಾಮ ಠಾಣಗೂ ಸಂಬಂಧನೇ ಇಲ್ಲ. ಇದೇ ಸೋಮಶೇಖರ್ ರೆಡ್ಡಿ ಎಲ್ಲ 10-15 ಜನಕ್ಕೆ ಬೋಗಸ್ ಡಾಕ್ಯುಮೆಂಟ್ ಅವರೇ ಕ್ರಿಯೇಟ್ ಮಾಡಿ ಅವರೇ ಸೈಟ್ ಮಾಡಿದ್ದಾರೆ, ಅವರೇ ಮಾಡ್ಕೊಂಡಿದ್ದಾರೆ ಸೈಟ್. ಅದ್ರ ಮುಖಾಂತರ ಎಲ್ಲರಿಗೂ ಈ ಸೊತ್ತುನು ಆಗಿದೆ. ಇವಾಗ ಸೋಮಶೇಖರ್ ರೆಡ್ಡಿ ಅನ್ನೋರೇ ಅಲ್ಲಿ 20 ಸೈಟ್ ಎಕ್ಸ್ಟ್ರಾ ಮಾಡ್ಕೊಂಡಿದ್ದಾರೆ. ಇವಾಗ ಸೋಮಶೇಖರ್ ರೆಡ್ಡಿ ಈ ಲ್ಯಾಂಡ್ ಆದ್ರೆ ಆ 5 ಜನ ಶೇರ್ ಹೋಲ್ಡರ್ಸ್ ಯಾಕೆ ಮಾರಿದ್ರು?
ಗ್ರಾಮ ಠಾಣಲ್ಲಿ ಯಾಕೆ ಮಾರಿದ್ರು ಅವರು? ಗ್ರಾಮ ಠಾಣಲ್ಲಿ ಮಾಡಿರೋದು ಕೂಡ ಅವರೇ. ಅದನ್ನ ಫಸ್ಟ್ ಆ ಬೋಗಸ್ ಡಾಕ್ಯುಮೆಂಟ್ಸ್ ನೆಲ್ಲ ಕ್ರಿಯೇಟ್ ಮಾಡಿ ಮಾಡಿರೋದು. ಫಸ್ಟ್ ಅವ್ರ ಮೇಲೆ ಕ್ರಮ ಕೈಗೊಳ್ಳಿ. ಆಮೇಲೆ ಇಲ್ಲಿ ಸರ್ವೆ ನಂಬರ್ ವಿಷಯ ಬೇಕಾದ್ರೆ ಆಮೇಲೆ ಇರ್ಲಿ. ಇವಾಗ ಈ ಸರ್ವೆ ನಂಬರ್ 25ರಲ್ಲಿ, ಆಗ 24ರಲ್ಲಿ, 24 ಗುಂಟೆಯಲ್ಲಿ ಆಸ್ ಪರ್ ರೂಲ್ಸ್ ಪ್ರಕಾರ ಆಗೋ ಸೈಟ್ಸ್ ಎಷ್ಟು ಗೊತ್ತಾ? ಖಾಲಿ 12ರಿಂದ 13 site. 55-45 ratio. 55-45 ratio ಅಂದ್ರೆ 55% ಕಟ್ಟಡಕ್ಕೆ ಉಪಯೋಗಿಸ್ಬೋದು, ಇನ್ನು 45% ನ ಪಾರ್ಕು ಮತ್ತೆ CS site ಮತ್ತೆ ರೋಡ್ಗೆ ಬಿಡಬೇಕು. ಆ ಪ್ರಕಾರ ಹೋದ್ರೆ ಕೂಡ ಅವ್ರಿಗೆ ಬರೋದು ಕರೆಕ್ಟ್ ಆಗಿ 12 ಸೈಟ್ ಬರ್ತದೆ. 12 ಸೈಟ್ ಅಲ್ಲಿ ಐದ್ ಜನ ಪಾರ್ಟ್ನರ್ಸ್ ಅಂದ್ರೆ ಅವ್ರಿಗೆ ಬರೋ ಸೈಟ್ ಬಂದು 3.5 ಸೈಟ್ ಬರ್ತದೆ. ಈಗಾಗ್ಲೇ ಅವ್ರಿಗೆ ಏಳು ಸೈಟ್ ನ ಈ ಸ್ವತ್ತು ಮಾಡ್ಕೊಟ್ಟಿದ್ದಾರೆ ಪಂಚಾಯತಿಯಿಂದ. ಏಳು ಸೈಟ್ ಈ ಸ್ವತ್ತು ಮಾಡ್ಕೊಟ್ರು ಕೂಡ ಯಾರಾದ್ರೂ ಮನೆ ಕಟ್ಟಕ್ ಬಂದಾಗ ಅವ್ರ ಮೇಲೆ ಕೋರ್ಟ್ ಸ್ಟೇ ತರೋದು, ಕೋರ್ಟ್ ಇಂದ ನೋಟಿಸ್ ಕೊಡ್ಸೋದು, ಈ ಕೆಲಸನೇ ಬರೀ ಬೋಗಸ್ ಕೆಲಸನೇ ಮಾಡಿಸ್ತಾರೆ. ಬೇರೆ ಏನು ಕೆಲಸ ಮಾಡ್ತಿಲ್ಲ. 24 ಗಂಟೆ ಪಂಚಾಯತಿ, ತಾಲೂಕ್ ಆಫೀಸು, EO office, ಇದೇ ಕೆಲಸನೇ. ಯಾರಾದ್ರೂ ಪಾಪ ಒಂದ್ ಬಡವರು ಒಂದು ಸೈಟ್ ತಗೊಂಡು ಒಂದ್ ಮನೆ ಕಟ್ಟಕ್ ಹೋದ್ರೆ ಅವ್ರು ತೊಂದರೆ ಕೊಡೋದು, ಫೋಟೋ ಹಿಡಿಯೋದು, ಹೋಗೋದು, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋದು. ಮತ್ತೆ ಪೊಲೀಸ್ ಸ್ಟೇಷನ್ ನಾವು ಹೋದ್ರೆ ಕೂಡ ಅವ್ರು ವಾಪಸ್ ಅಲ್ಲಿ ಬರಲ್ಲ, ಅವ್ರ ಬರೋದು ಇಲ್ಲ. ಎಲ್ಲ ಬೋಗಸ್ ಡಾಕ್ಯುಮೆಂಟ್. ಮೊನ್ನೆ ರೀಸೆಂಟ್ ಆಗಿ ಏನ್ ಮಾಡಿದಾರೆ, ಗ್ರಾಮ ಠಾಣೆಯಲ್ಲಿರೋ ಸೈಟ್ ನ ಒಂದು ಸೋಮಶೇಖರ್ ರೆಡ್ಡಿಗೆ ಮಾಡ್ಕೊಟ್ಟಿದ್ದಾರೆ ರೋಡ್ ನ. ಅಣ್ಣ, ಪದ್ಮನಾಭಣ್ಣವ್ರ ಕಾಂಪೌಂಡ್ ಪಕ್ಕ ಇರೋದನ್ನ, ರೋಡ್ ನ ಗ್ರಾಮ ಠಾಣೆಯಲ್ಲಿರೋ ಸೈಟ್ ನ ಸೋಮಶೇಖರ್ ರೆಡ್ಡಿಗೆ ಹೆಂಗ್ ಮಾಡ್ಕೊಟ್ರು PDO? ಆಮೇಲೆ ಇಲ್ಲಿ ಮನೆಗಳು ಕಟ್ಟಿರೋರು ಯಾರಾದ್ರೂ PDO ಹೋದ್ರೆ ಸೋಮಶೇಖರ್ ರೆಡ್ಡಿನ ಕೇಳ್ರಿ ಅಂತಾರೆ ಅವರು. ಸೋಮಶೇಖರ್ ರೆಡ್ಡಿ ನಾವ್ಯಾಕೆ ಕೇಳ್ಬೇಕು?
ಅಧಿಕಾರಿಗಳು ಏನ್ ಮಾಡ್ತೀರ?
ಅಧಿಕಾರಿಗಳು ಇದ್ರ ಬಗ್ಗೆ ಭಾರಿ ನಿರ್ಲಕ್ಷ್ಯ ವಹಿಸ್ತಿದ್ದಾರೆ. ದಯವಿಟ್ಟು ಎಲ್ಲಾರು ಹೋಗಿ ಇವಾಗ ಅಲ್ಲಿ ಮುತ್ತಿಗೆ ಹಾಕೋಣ. ಮುತ್ತಿಗೆ ಹಾಕಿ ಎಲ್ಲಾರ್ಗು ಇಲ್ಲಿ ಮನೆ ಯಾರ್ಯಾರು ಕಟ್ಟಿದಾರೋ ಅವ್ರಿಗೆಲ್ಲಾರ್ಗು ಈ ಸ್ವತ್ತು ಮಾಡ್ಕೊಡ್ಲೇಬೇಕು.
ಮಾಡ್ಕೊಟ್ಟಿರೋ.
ಆಮೇಲೆ ಇನ್ನೊಂದೇನ್ ಗೊತ್ತಾ, ಎಕ್ಸ್ಟೆಂಟ್ ಕೂಡ ಪಾಣಿಯಲ್ಲಿ ಎಕ್ಸ್ಟೆಂಟ್ ಕೂಡ 00 ತೋರಿಸ್ತಾ ಇದೆ RTC ಅಲ್ಲಿ ಕೂಡ. ಆ 00 ತೋರಿಸಿದಾಗ ಸ್ಕೆಚ್ ಮಾಡಕ್ ಬರೋದೇ ಇಲ್ಲ. ಇದು ಡಮ್ಮಿ ಸ್ಕೆಚ್ ಮಾಡಿರೋದು. ಡಮ್ಮಿ ಸ್ಕೆಚ್ ಮುಖಾಂತರ ಎಲ್ಲರಿಗೂ ಅವ್ರು ಸುಮ್ ಸುಮ್ನೆ ನಂಬರ್ ಹಾಕೊಂಡ್ಬಿಟ್ಟು ಒಂದು 15 ನಂಬರ್, 16 ನಂಬರ್ ಹಾಕೊಂಡ್ಬಿಟ್ಟು ಏನ್ ಮಾಡಿದಾರೆ ಗೊತ್ತಾ? 21 ನಂಬರ್ ಹಾಕೊಂಡಿದ್ದಾರೆ ನೋಡಿ ಇಲ್ಲಿ. ಆ ಸ್ಕೆಚ್ ಕೊಡಿ ಇಲ್ಲಿ.
ಪಾಣಿನು ಸ್ಕೆಚ್ ಕೊಡ್ಸು.
ಸ್ಕೆಚ್ ಕೊಡು, ಪಾಣಿ ಕೊಡು. ನೋಡಿ, ಈ ಪಾಣಿಯಲ್ಲಿ ನೋಡಿ, 00 ಎಕ್ಸ್ಟೆಂಟ್ ಸೋಮಶೇಖರ್ ರೆಡ್ಡಿ 00. ನೋಡಿ, ಯಾವಾಗ ಪೋತಿ ಖಾತೆ ಮಾಡ್ಕೊಂಡಿರೋದು 21ರಲ್ಲಿ. ಇವ್ರು ತಗೊಂಡಿರೋದು ಸರ್ವೆ ನಂಬರ್ ಬಂದು 6/4, 26 ಗುಂಟೆ ಜಮೀನು, 25 ಗುಂಟೆ ಒರಿಜಿನಲ್ ಜಮೀನು, 1 ಗುಂಟೆ ಖರಾಬು. ಕರೆಕ್ಟಾ? ಅದನ್ನ ಏನ್ ಮಾಡಿದಾರೆ, 00 ಮಾಡಿದಾಗ ಎ ಖರಾಬ್ ಅಂತ ಕೂರ್ಸ್ಬಿಟ್ಟಿರ ಇದನ್ನ. ಆಸ್ ಪರ್ ಡಾಕ್ಯುಮೆಂಟ್ ಪ್ರಕಾರ ಇವಾಗ ಎ ಖರಾಬ್ ಇದು.
ಈ 25 ಗುಂಟೆ ನೋಡಿ, ಸ್ಕೆಚ್ ಮಾಡ್ರೆ ತೋರಿಸ್ತೀನಿ.
ಕನ್ವರ್ಷನ್ ಆಗಿರೋದನ್ನು ಪಾವತಿ ತೆಗ್ದಿರೋದು 25 ಗುಂಟೆ.
ಪಾವತಿ ತೆಗ್ದಿರೋದು.
25 ಗುಂಟೆ ನೋಡಿ ಇಲ್ಲಿ.
ಮೊದಲು ಕನ್ವರ್ಷನ್ ಆಗಿದೆ.
ಮೊದ್ಲೇ ಕನ್ವರ್ಷನ್ ಆದ್ಮೇಲೆ ರೆವೆನ್ಯೂ ಬರೋದೇ ಇಲ್ಲ ಅದು.
ಮತ್ತೆ ರೆವೆನ್ಯೂ ಬರೋದೇ ಇಲ್ಲ.
ಇದು 88, 89 ಅಲ್ಲಿ ಕನ್ವರ್ಷನ್ ಒಂದ್ಸತಿ ಅನಲಿನ್ ಸ್ಕೆಚ್ ಮಾಡಿ ಕನ್ವರ್ಷನ್ ಮಾಡಿದ್ಮೇಲೆ ಯಾವುದೇ ಕಾರಣಕ್ಕೂ ಅವ್ರಿಗೆ ಟ್ರಾನ್ಸ್ಫರ್ ಮಾಡುವಂತ ಅಧಿಕಾರ ರೆವೆನ್ಯೂ ಆಫೀಸರ್ಸ್ ಇರೋದಿಲ್ಲ.
ನಿಲ್ಲು ಬರ್ಬೇಕು.
ಆದ್ರೂ ಎಲ್ಲ ಅದನ್ನೆಲ್ಲ ಗಾಳಿಗೆ ತೂರಿ ಇವರು ಟ್ರಾನ್ಸ್ಫರ್ ಮಾಡಿದಾರೆ ಮೊಮ್ಮಗನ್ಗೆ. ಅದು ಇದ್ರಲ್ಲಿ ಏನೇನ್ ಮಾಡ್ಬೇಕು, ಅವ್ರ ತಂದೆ ಹೆಸರು ತಗೊಬೇಕು, ಅವ್ರ ಹೆಣ್ಮಕ್ಳ ಹೆಸರಿಂದ ಎಲ್ಲ ರಿಲೀಸ್ ಮಾಡಿ ಮೊಮ್ಮಗನ್ಗೆ ಮಾಡ್ಬೇಕು. ಇದನ್ನ ಯಾವ್ದನ್ನು ಪಾಲಿಸಿಲ್ಲ ಅವರು. ಡೈರೆಕ್ಟ್ ಆಗಿ ಸೋಮಶೇಖರ್ ರೆಡ್ಡಿ ಹೆಸರು ಕೂರ್ಸಿದ್ದಾರೆ. ಅದು 0 0 ಆಕ್ಷನ್ ನೋಡಿ. ಇದು 88, 89 ಅಲ್ಲಿ ಕನ್ವರ್ಷನ್ ಆದ್ರೆ 2021ರಲ್ಲಿ ಯಾರನ್ನ ಸ್ಕೆಚ್ ಮಾಡ್ತಾರಾ? 2021ರಲ್ಲಿ ಸ್ಕೆಚ್ ಮಾಡಿರೋದು ಇದು. ಇದಕ್ಕೆ PDO ಸಿಗ್ನೇಚರೇ ಇಲ್ಲ. ಆಮೇಲೆ ಇದಕ್ಕೆ ಯಾರು ಸ್ಕೆಚ್ ಮಾಡಿದಾರೆ ಅಂತ ಅವ್ರ ಹೆಸರು ಕೂಡ ಇಲ್ಲ ಕರೆಕ್ಟ್ ಆಗಿ. ಸುಮ್ನೆ ಒಂದ್ ಸೈನ್ ಇದೆ ಅಷ್ಟೇ.
ಯಾರ ಅಥೆಂಟಿಕೇಶನ್?
ಅಂದ್ರೆ ಇಒ ಒಬ್ಬನ ಸೈನ್ ಕರೆಕ್ಟ್ ಆಗಿರ್ತದೆ, ಯಾಕಂದ್ರೆ ಇಒ ದುಡ್ಡು ತಗೊಂಡಿದ್ದಾನೆ, ದುಡ್ಡು ತಗೊಂಡ್ ಮಾಡಿದಾರೆ, ಇಒ ಸಿಗ್ನೇಚರ್ ಕರೆಕ್ಟ್ ಆಗಿರ್ತದೆ.
ಅದರೆಲ್ಲ ನಂಬರ್ ಇದರಲ್ಲಿ ಈ ಸುತ್ತ ಇದ್ದಾರೆ.
ಅದ್ರ ಮೇಲೆ ಇವಾಗ ಮತ್ತೆ ಈ ಸೊತ್ತು ಮಾಡಿದ್ದಾರೆ.
ಇದೊಂದೇ ಒಂದು ಪ್ಲಾನ್ ತಗೊಂಡು ಇದ್ರ ಮೇಲೆ ಇವಾಗ ನಂಬರ್ ಹಾಕಿ ಈ ಸೊತ್ತು ಮಾಡ್ತಾ ಇರೋದು.
ಒರಿಜಿನಲ್ ಅಂತೀರಾ, ನಕಲಿ ಅಂತ?
ಇದು ನಕಲಿ ಸರ್. ಆಸ್ ಪರ್ ಪೊಸಿಷನ್ 18 ಅಡಿ ರೋಡ್ ಇರ್ಬೇಕಿಲ್ಲಿ, ಇಲ್ಲಿ 25 ಅಡಿ ರೋಡ್ ಇದೆ. ಪೊಸಿಷನ್ ನೋಡ್ ಸ್ಕೆಚ್ ಮಾಡಿದಾರಾ? ಇಲ್ಲ. ನಮ್ಮ ಮನೆ 30-40 ನಮ್ಗೆ ಸೇಲ್ ಅಗ್ರಿಮೆಂಟ್ ಮಾಡ್ಕೊಟ್ಟಿದ್ದಾರೆ. ಅಲ್ಲಿ ಇವಾಗ ಇವರು ಸರ್ವೆ ನಂಬರ್ ಅಲ್ಲಿ ಬರ್ತಿರೋದು 900 ಅಡಿ, ಇನ್ 300 ಅಡಿ ರೋಡ್ ಕೊಡ್ತಾರಾ?
ಈಗ ಇಲ್ಲಿ ಈ ಜಾಗದಲ್ಲಿ ಮನೆಗೆ ಕಟ್ಟಿದಾದ್ಮೇಲೆ ಎಷ್ಟು ವರ್ಷಕ್ಕೆ ಅದು ಸ್ಕೆಚ್ ಮಾಡಿದ್ದಾರೆ?
ಕಟ್ಟ ಮೇಲೆ ಒಂದು 15 ವರ್ಷಕ್ಕೆ ಸ್ಕೆಚ್ ಮಾಡಿದ್ದಾರೆ.
15-20 ವರ್ಷ ಆಗಿದೆ.
15-20 ವರ್ಷಕ್ಕೆ ಸ್ಕೆಚ್ ಮಾಡಿದ್ದಾರೆ. 2000
21,
ಅಲ್ಲ, ಮನೆ ಕಟ್ಟಿದ ಮೇಲೆ 20 ವರ್ಷಕ್ಕೆ ಮಾಡಿದ್ದಾರೆ.
40 ವರ್ಷದ
ಲ್ಯಾಂಡ್ ಕನ್ವರ್ಷನ್ ಮಾಡಿದ್ಮೇಲೆ 40 ವರ್ಷಕ್ಕೆ ಸ್ಕೆಚ್ ಮಾಡಿದ್ದಾರೆ. ನೀವ್ ಯಾರಾದ್ರೂ ಸ್ಕೆಚ್ ಮಾಡೋದು ಕನ್ವರ್ಷನ್ ಮಾಡಿದ್ಮೇಲೆ 40 ವರ್ಷ ಸ್ಕೆಚ್ ಮಾಡ್ತಾರಾ?
15 ದಿವಸದಿಂದ ಸ್ಕೆಚ್ ಮಾಡಿದ್ರು.
ಈ ಸೊತ್ತು ನೋಡಿ, ಇದೊಂದು 15 ದಿವಸಕ್ಕೆ ಹಿಂದೆ
ಈ ಮನೆಗಳಿದೆ, ಖಾಲಿ ಸೈಟ್ ಅಂತ ನಿವೇಶನ ಮಾಡಿದ್ರು.
ಅಲ್ಲ ನೋಡಿ, ಈ ಮನೆ ಮುಂದೆ ಯಾರಾದ್ರೂ ಹೋಗಿ ಈ ಸೊತ್ತು ಮಾಡ್ತಾರಾ?
ಸೈಟ್ ಖಾಲಿ ಇರೋದು, ಇದು ಮನೆ ಅಂತ.
ನೋಡಿ, ಬರೀ ತೊಂದರೆ ಕೊಡೋದು ಒಂದು ವಿಷಯ ಬಿಟ್ರೆ ಬೇರೆ ಏನ್ ವಿಷಯನೂ ಇಲ್ಲ. ಬರೀ ಜನರಿಗೆ ತೊಂದರೆ ಕೊಡೋದೆ. ಆಮೇಲೆ ಜೊತೆಗೆ ಗ್ರಾಮ ಠಾಣಾ ಸೈಟ್ ಅವರೇ ಮಾಡ್ಕೊಂಡಿದ್ದಾರೆ, ಅದ್ರ ಮೇಲೆ ಆಕ್ಷನ್ ತಗೊಂಡ್ಲಿ. ಆಮೇಲೆ ಇವಾಗ ಇನ್ನೊಂದೇನಂದ್ರೆ ಅವ್ರ ಸಿಗ್ನೇಚರ್ ಚೇಂಜ್ ಮಾಡಿದ್ದಾರೆ. ಮೊದ್ಲು ಯಾರ್ಯಾರು ಅಗ್ರಿಮೆಂಟ್ ಹಾಕಿದ್ರು ಅವ್ರಿಗೆಲ್ಲ ಒಂದ್ ಸಿಗ್ನೇಚರ್ ಮಾಡಿದ್ದಾರೆ. ಇವಾಗ ಹೊಸದಾಗಿ ಇನ್ನೊಂದು ಸಿಗ್ನೇಚರ್ ಚೇಂಜ್ ಮಾಡ್ಕೊಂಡಿದ್ದಾರೆ ರಮೇಶ್ ಅವ್ರೆ. ಒಂದ್ ಸಿಗ್ನೇಚರ್ ಚೇಂಜ್ ಮಾಡ್ಕೊಬೇಕಾದ್ರೆ ಕೂಡ ಪೇಪರ್ ನೋಟಿಫಿಕೇಶನ್ ಕೊಟ್ಟು ಇನ್ನೊಂದ್ ಕೊಟ್ಟು ಮಾಡ್ಕೊಬೇಕು ಆಸ್ ಪರ್ ರೂಲ್ಸ್ ಪ್ರಕಾರ ಹೋದ್ರೆ.
ಜೊತೆಗೆ ಮೊದಲು ಸಿಗ್ನೇಚರ್
ನಡೀತದೆ. ಆಮೇಲೆ ಇವಾಗ ಹೋಗಿ ಪಂಚಾಯತಿಯಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ನಾನ್ ಸಿಗ್ನೇಚರೇ ಅಲ್ಲ, ನಾನ್ ಸಿಗ್ನೇಚರ್ ಮಾಡೇ ಇಲ್ಲ, ನಾನ್ ಮಾರೇ ಇಲ್ಲ ಅಂತ ಹೇಳ್ತಾರೆ.
7 ಸಲ ಸರ್ವೆ ಮಾಡಿ ಕನ್ವರ್ಷನ್ ಆದ್ಮೇಲೆ
ಆದ್ರಿಂದ ಎಲ್ರು ಅವ್ರ ಮೇಲೆ ಆಕ್ಷನ್ ತಗೊಬೇಕು. ಎಲ್ಲಾರ್ಗು ಇಲ್ಲಿರೋ ಎಲ್ಲಾ ನಿವಾಸಿಗಳಿಗೂ ನ್ಯಾಯ ಒದಗಿಸ್ಬೇಕು. ಅದೇ ರೀತಿ ಎಲ್ಲಾರ್ಗು ಈ ಸೊತ್ತು ಪಂಚಾಯತಿಯವರೇ ಬಂದು ಮನೆ ಮನೆಗೆ ಬಂದು ಅವ್ರಿಗೆ ಈ ಸೊತ್ತು ಇಶ್ಯೂ ಮಾಡ್ಬೇಕಂತ ಮಾಧ್ಯಮದ ಮುಖಾಂತರ ಕೇಳ್ಕೊಂತ ಇದ್ದೀನಿ.
ಮಾಡಿರೋದನ್ನು ಕ್ಯಾನ್ಸಲ್.
ಇಲ್ಲಿಗಲ್ ಆಗಿ ಮಾಡಿದಾರೋ, ಯಾವ್ದಾವ್ದು ಇಲ್ಲಿಗಲ್ ಈ ಸೊತ್ತು ಮಾಡಿದಾರೋ ಅದನ್ನೆಲ್ಲ ಕ್ಯಾನ್ಸಲ್ ಮಾಡ್ಬೇಕು.
ಈಗ ಗುರುವಾರೆಡ್ಡಿ ಅಂಡ್ ಅದರ್ಸ್ ಜನ ಏನಿದ್ದಾರೆ, ಅವರು ಸೈಟ್ ಮಾಡಿ ಕನ್ವರ್ಷನ್ ಮಾಡಿ ಮಾರಾಟ ಮಾಡಿ ಎಷ್ಟು ವರ್ಷ ಆಯ್ತು?
40 ವರ್ಷ ಆಯ್ತು.
40 ವರ್ಷದಿಂದ ಅವ್ರು ಸೈಟ್ ಮಾರಿದ್ರು, ಮನೆ ಕಟ್ಕೊಂಡ್ರು. ಅವತ್ತಿಂದ ಅವ್ರ ಪೊಸಿಷನ್ ಅಲ್ಲಿ ಇದ್ದಾರೆ.
ಅವತ್ತಿಂದ ಎಲ್ಲ ಅವರು ತಗೊಂಡಿರೋ ಪೊಸಿಷನ್ ಇದ್ದಾರೆ.
ರೀಸೆಂಟ್ ಆಗಿ ಯಾವ ಸ್ಕೆಚ್ ಮಾಡಿ
2021 ಅಲ್ಲಿ ಸ್ಕೆಚ್ ಮಾಡಿದ್ದಾರೆ.
4 ವರ್ಷ ಮುಂಚೆ.
4 ವರ್ಷದ ಹಿಂದೆ.
ಇತ್ತೀಚೆಗೆ ಅದನ್ನ ನಿವೇಶನ ಅಂತ ಅಂದ್ಬಿಟ್ಟು, ಮನೆಗಳನ್ನ ನಿವೇಶನ ಅಂತ
ಮನೆಗಳ ನಿವೇಶನ ಅಂತ ಹೇಳಿ ತೋರಿಸಿದ್ದಾರೆ, ಖಾಲಿ ಜಾಗ ಅಂತ ತೋರಿಸಿದ್ದಾರೆ.
ಈಗ ಮತ್ತೆ ಅದ್ರ ಉದ್ದೇಶ
ಆಮೇಲೆ ಇಲ್ಲೊಂದು ಕೆಲವೊಂದು ಮನೆಗಳು ಗೌರ್ಮೆಂಟ್ ಮನೆಯಾಗಿ ರಿಜಿಸ್ಟರ್ ಆಗಿದೆ.
ಮನೆಗಳನ್ನ ನಿವೇಶನ ಅಂತ ತೋರಿಸ್ಬಿಟ್ಟು ಈಗ ಅವರು ದುಡ್ಡುಗೋಸ್ಕರ.
ದುಡ್ಡುಗೋಸ್ಕರನೇ.
ಅಧಿಕಾರ ಇಟ್ಕೊಂಡ್ಬಿಡ್ತಾರೆ, ಸುಮ್ಮನೆ ಮಾಡ್ತಾ ಇರ್ತಾರೆ ಅಷ್ಟೇ, ಡಿಸ್ಟರ್ಬ್ ಮಾಡ್ತಾರೆ, ತೊಂದರೆ ಮಾಡ್ಕೊಡ್ತಾರೆ.
ಒಟ್ಟಾರೆ ಆ ಸ್ಕೆಚ್ ನಕಲಿ ಸರ್. ಆ ಸರ್ವೆ ನಂಬರ್ ಇವಾಗ ಅವ್ರದ್ದು, ಈ ಸರ್ವೆ ನಂಬರ್ಗೂ ಅವ್ರ ಸಂಬಂಧನೇ ಇಲ್ಲ ಸರ್.
ನಿಮ್ಮ ಆರೋಪ, ನಿಮ್ಮ ಉದ್ದೇಶ, ನಿಮ್ಮ ಆರೋಪ.
ಆರೋಪನೇ ಅಲ್ಲ, ಎಲ್ಲಾರ ಉದ್ದೇಶ, ಗ್ರಾಮಸ್ಥರ ಎಲ್ಲಾರ ಉದ್ದೇಶನೂ ಅದೇ. ನಮಗೇನು ಇಲ್ಲಿರೋ ನಿವಾಸಿಗಳು ಫಸ್ಟ್ ಈ ಸೊತ್ತು ಕೊಡ್ಲಿ, ಎಲ್ಲಾರು ನೆಮ್ಮದಿಯಿಂದ ಇರಂಗ್ ಮಾಡ್ಬೇಕಷ್ಟೇ. ಇದು ಒಬ್ಬರದಲ್ಲ, ಎಲ್ಲಾರ್ದು.
ಊರಿನ ಎಲ್ಲರ ಒಂದು ಅಭಿಪ್ರಾಯ ಒಂದೇ. ಇದನ್ನ ಯಾವಾಗ ಸೈಟ್ಗಳು ಮಾಡಿ ಕೊಟ್ಟಿದ್ದಾರೆ ಅವರೆಲ್ಲರೂ ಕೂಡ ಯಾರ್ಯಾರ ಪೊಸಿಷನ್ ಅಲ್ಲಿ ಇದ್ದಾರೆ ಅವ್ರದೇ ಸೊತ್ತು, ಅವ್ರದೇ ಇದು ಜಾಗಗಳು. ಯಾರ್ದು ಕೂಡ ಇದನ್ನ ಯಾರು ಕೂಡ ಇಲ್ಲಿ ಒಕ್ಲಿಪ್ಸಕ್ಕಾಗೋದಿಲ್ಲ. ಎಲ್ಲರೂ ಕೂಡ ಅವ್ರ ಪೊಸಿಷನ್ ಇದೆ, ಅವ್ರು ಕೊಂಡ್ಕೊಂಡಿರ್ತಕ್ಕಂಥದ್ದು. ಯಾರು ಇಲ್ಲಿಗೆ ಬಂದು ಇಲ್ಲಿ ಯಾರು ಇಲ್ಲ.
ಈ ವಿಚಾರ ನೀವು ಮೇಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ?
ಈಗ ನಮಗೆ ಬಂದಿರತಕ್ಕಂಥದ್ದು, ಈಗಲೇ ಸ್ಕೆಚ್ ಬಂದಿರತಕ್ಕಂಥದ್ದು, ಈಗಲೇ ಇವ್ರು ನೋಟಿಸ್ಗಳು ಕೊಟ್ಟಿರ್ತಕ್ಕಂಥದ್ದು, ಈಗ ನಿನ್ನೆ ಬಂದು ಇವರು ಅವ್ರ ಸೈಟಲ್ಲಿ ಅವ್ರು ಕಟ್ಕೊಳಕ್ ಹೋಗ್ತಾ ಇದ್ದಾಗ ತೊಂದರೆ ಮಾಡಿದಾಗ ಗೊತ್ತಾಗಿರ್ತಕ್ಕಂಥದ್ದು. ಇನ್ನು ಮುಂದೆ ಎಲ್ಲರೂ ಕೂಡ ಪಂಚಾಯತ್ ಆಫೀಸ್ ಮುಂದೆ ಮೊದಲು ಧರಣಿ ಮಾಡ್ತೀವಿ. ಮೇಲಧಿಕಾರಿಗಳು ಬರಲಿ, ಲೋಕಾಯುಕ್ತಕ್ಕೂ ಕೂಡ ಊರಿನ ಎಲ್ಲರೂ ಯಾರಿಗೆ ಅನ್ಯಾಯ ಆಗಿದೆ ಅವರು ಸೇರ್ತಾರೆ. ಊರಿನವರೆಲ್ಲ ಕೂಡ ನಾವು ಸಿಗ್ನೇಚರ್ ಹಾಕಿ ಲೋಕಾಯುಕ್ತಕ್ಕೆ ಕೊಡ್ತೀವಿ. ಇದು ಪೂರ್ತಿ ತನಿಖೆ ಆಗ್ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತೇವೆ.
ಕೊಟ್ಟು ಕೂಡ ಮತ್ತೆ ಈ ಸೊತ್ತು ಮಾಡಿಕೊಟ್ಟಿದ್ರು 15 ದಿವಸ ಮುಂಚೆ. ನಾವು ಪೊಸಿಷನ್ ಅಲ್ಲಿ ಇದ್ದೀವಿ, ಮನೆಗಳು ಕಟ್ಕೊಂಡಿದ್ದೀವಿ, ಇದ್ರೂ ಕೂಡ ಈ ಸೊತ್ತು ಮಾಡಿಕೊಟ್ಟಿದ್ದಾರೆ.
ನೋಡಿ, ಈ ಸೊತ್ತು ಮಾಡಿರೋದಕ್ಕೆ ಇದೊಂದು ಅಬ್ಜೆಕ್ಷನ್ ಮತ್ತೆ ಇವ್ರ ಕಡೆಯಿಂದ. ಜವೀದ್ ಕೂಡ, ಜವೀದ್ ಇದು ರೀಸೆಂಟ್ ಆಗಿ ಕೊಟ್ಟಿರೋ ಜವೀದ್ ನಿನ್ನಲ್ಲಿ ಅದು ಒಳಗಡೆ ಇದೆ.
ಮೊನ್ನೆ ಕೊಟ್ಟಿರೋದು ಹಳೇದು, ಇದು ಹಳೇದು, ಇದು ಹಳೇದು, ಇದು
ಹಳೇದು ಕೊಡೋದು.
ಸರ್, ಇವಾಗ ಈ ಸೊತ್ತು ಮಾಡಿದಾಗ ಚೆಕ್ ಬಂದಿಗೆ ಸೈನ್ ಹಾಕ್ಸ್ಕೋಬೇಕಲ್ಲ, ಹಾಕ್ಸ್ಕೊಂಡಿದ್ದೀರಾ?
ಮಾಜರೇ
ಯಾರ ಗಮನಕ್ಕೂ ಗೊತ್ತಿಲ್ಲ, ಮಾಜರೇ ಮಾಡಿಲ್ಲ, ಹಂಗೆ ಈ ಸೊತ್ತುಗಳು ಮಾಡಿದ್ದಾರೆ. ಮಾಡಿರೋ ಈ ಸೊತ್ತುಗಳು ಇವಾಗ
ನೋಡಿ ಸರ್, ನಾನು 23/3/2024ರ ಅಬ್ಜೆಕ್ಷನ್ ಮಾಡಿದ್ದೀನಿ, ತಕರಾರು ಅರ್ಜಿ ಹಾಕಿದ್ದೀನಿ.
ಈ ತಕರಾರು ಅರ್ಜಿ 2024ರಲ್ಲೇ ಹಾಕಿದ್ದಾರೆ. ಇವರು 2025ರಲ್ಲಿ ಇವ್ರ ಸೈಟ್ನೇ ಈ ಸೊತ್ತು ಮಾಡ್ಕೊಟ್ಟಿದ್ದಾರೆ.
ಅದೇಂಗ್ ಸರ್ 15 ದಿವಸದಲ್ಲಿ ಈ ಸುತ್ತು ಮಾಡ್ಬಿಟ್ಟಿದ್ದಾರೆ?
ಏನೂ ಇಲ್ಲ.
ಹೆಂಗ್ ಮಾಡ್ಕೊಡ್ಬಿಡ್ತಾರೆ 15 ದಿವಸ?
ಮಾಡಿದ್ದಾರೆ ನೋಡಿ, PDO ಅವ್ರು ಮಾಡಿದ್ದಾರೆ.
ನೋಟಿಸ್ ಕೊಟ್ಟಿಲ್ಲ ನಮ್ಗೆ.
ಮೊದಲು ಅಬ್ಜೆಕ್ಷನ್ ಕೊಟ್ಟಿರೋದು ಇವರು ನೋಡಿ, ಅವ್ರ ಶೆಡ್ ಸಮೇತ ಸೇರಿ ಅಬ್ಜೆಕ್ಷನ್ ಲೆಟರ್ ಕೊಟ್ಟಿದ್ದಾರೆ. ಅದಾದ್ಮೇಲೆ ಅದಕ್ಕೆ ಮೊದಲೇ ಇವರು ಒಂದು ಅಬ್ಜೆಕ್ಷನ್ ಲೆಟರ್ ಕೊಟ್ಟಿದ್ದಾರೆ. ಅದಾದ್ಮೇಲೆ ಈ ಸೊತ್ತು ಮಾಡಿದ್ದಾರೆ.
15 ದಿವಸದಲ್ಲಿ ಮಾಡ್ಬಿಟ್ಟು
ನಾವು ನಮ್ಗೆ ಭರವಸೆ ಕೊಟ್ರೆ ನಾವು ಇಲ್ಲಿಂದ ಹೋಗ್ತೀವಿ. ರೈಟಿಂಗ್ ನೋಡಿ ಕೊಡಿ, ನಾವು ಇಲ್ಲಿಂದ ಹೋಗ್ತೀವಿ.
ರೂಲ್ ಪ್ರಕಾರ ಅವ್ರದ್ದೇನು ಇಲ್ಲ, ಪಾಣಿಯಲ್ಲೂ
0 0 ಇದೆ ಸರ್.
0 RTC extent ಕೂಡ ನಾನು ಮಾಡಿದೀನಿ.
Extent ಕೂಡ ಏನೂ ಇಲ್ಲ.
0 0 ಎಕ್ಸ್ಟೆಂಟ್. ಅವ್ರಿಗೆ ಯಾವುದೇ ರೀತಿ ಹಕ್ಕು ಇಲ್ಲ. ಅವ್ರ 5 ಜನ ಶೇರ್ ಹೋಲ್ಡರ್ಸ್, ಇವ್ರೊಬ್ರೇ ಹೆಂಗ್ ಮಾಡ್ತಾರೆ?
ನೋಡಿ ಸರ್, 0 0 ಬರ್ತಾ ಇದೆ.
ಗ್ರಾಮ ಠಾಣೆ ಸೈಡ್ ಎಲ್ಲ ಮಾರ್ಕೊಂಡಿದ್ದಾರೆ.
ಅಲ್ಲ, ಇವಾಗ ಗ್ರಾಮ ಠಾಣೆ 20 ಸೈಟ್ ಮಾಡ್ಕೊಟ್ಟಿದ್ದೀರಲ್ಲ, ಅವ್ರ ಅಗ್ರಿಮೆಂಟ್ ಮುಖಾಂತರ ನೀವು ಮಾಡಿದೀರಾ, ಹೆಂಗ್ ಮಾಡಿದ್ರೆ?
25 ಗುಂಟೆ ಇರೋದನ್ನು ಹಿಂಗ
ನಾನು ಕ್ಲಾರಿಫಿಕೇಶನ್ ಕೊಡ್ತೀನಿ. ನಾನು ಬಂದು ಒಂದು ವರ್ಷಗಳಾಗಿದೆ ಅಷ್ಟೇ. ನಾನು ಬಂದು ನಾನು ಅದಕ್ಕೆ ಯಾವುದಕ್ಕೂ ನನಗೆ ಇವರು ನಮ್ಮ ಇವರು ಯಾರೋ ಇದು ಕೊಡಬೇಕು ಅಂತ ಕೊಟ್ಟರು,
ಲೈಸೆನ್ಸ್ ಮನೆ ಕಟ್ಟಕ್ ಲೈಸೆನ್ಸ್.
ಅಪ್ಪ, ನಾನು ಹೊಸದಾಗಿ ಬಂದಿದ್ದೀನಿ, ನಿಮ್ಮ ದಾಖಲೆಗಳು ಏನೇನೆಲ್ಲ ಇದೆಯೋ ಅದನ್ನು ತಗೊಂಬಂದು ಕೊಡ್ರಿ, ಪರಿಶೀಲನೆ ಮಾಡ್ತೀನಿ, ಒಂದು ದಿನ ಹಿಂದೆ ಮುಂದೆ ಆಗ್ತದೆ, ಕೊಡ್ತೀನಿ ಅಂತ ಹೇಳಿದ್ದೀನಿ ಹೊರತು ಕೊಡಲ್ಲ ಅಂತ ಹೇಳಿಲ್ಲ.
ಸರ್, ನಾನು ಮೀಟಿಂಗ್ ಅಲ್ಲಿ ಬಂದು ನಿಮ್ಗೆ ಹೇಳ್ದೆ, ಒಂದ್ 2 ದಿವಸ ಟೈಮ್ ಕೊಡಪ್ಪ ಅಂತ. ನಾವು ನಿಮ್ಗೆ ರೆಸ್ಪಾನ್ಸೇ ಮಾಡಿಲ್ಲ ಸರ್, ರೆಸ್ಪಾನ್ಸೇ ಮಾಡಿಲ್ಲ.
ಅಲ್ಲ, ಇವಾಗ ನೀವು ಇದ್ದಾಗ ಮಾಡಿಲ್ಲ ಈ ಸುತ್ತು. ನೀವು ಮಾಡಿರೋದು ಹಳೆ PDO ಮಾಡಿರೋದು. ಆ ಹಳೆ PDO ಕರ್ಸಿ, ಹಳೆ PDO ಕರ್ಸಿ, ಇಲ್ಲಾಂದ್ರೆ ಇವಾಗ ನೀವು ಇವತ್ತೇ
ಅವರು ಮಾಡಬೇಕಂತಂದ್ರೆ ಮೇಲಿನ ಅಧಿಕಾರಿಗಳು ಅವ್ರಿಗೆ ಏನು ಆರ್ಡರ್ ಕೊಟ್ಟಿದ್ದಾರೆ, ಏನು ಹೆಂಗೆ ಅಂತ ಹೇಳ್ಬಿಟ್ಟು ಅದನ್ನು ನೋಡ್ತೀನಿ, ಫೈಲ್ ನೋಡ್ತೀನಿ. ಅದನ್ನು ಫೈಲ್ ನೋಡಿ ಸರ್ ಈ ಥರ ಬಂದು ಇವಾಗ ನೀವು ಮೆಮೊರಂಡಮ್ ಕೊಡಿ, ಇಂಥದ್ದು ಇಂಥದ್ದು ಸಮಯ ಈ ಥರ ಆಗಿದೆ,
ಕೊಟ್ಟಿದ್ದೀವಲ್ಲ ಸರ್, ನಾನು
ಎಲ್ಲ ಸರ್, ಸರ್ವೆ
ಅಲ್ಲ ಸರ್, ಅವ್ರಿಗೆ ಇವಾಗ 8 ಈ ಸೊತ್ತು ಮಾಡಿದಿರಲ್ಲ, ಅದು ರೆಕಾರ್ಡ್ ಇರ್ತದಲ್ಲ ನಿಮ್ಮಲ್ಲಿ, ಏನೇನು ಕೊಟ್ಟಿದ್ದಾರೆ ರೆಕಾರ್ಡ್ ನೀವು ವೆರಿಫೈ ಮಾಡಿ.
ಅದಲ್ಲ, ಅದೇ ನೀವು ಕೊಟ್ಟಿದ್ದೀರಲ್ಲ ಈ ಒಂದು ರೆಕಾರ್ಡ್ ಮೇಲೆ, ಅವ್ರು ಮಾಡಿರೋ ರೆಕಾರ್ಡ್ ಮೇಲೆ ನಾವು ಈ ತರ ಮಾಡಿದೆ ಸ್ವಾಮಿ, ಇದನ್ನು ಕ್ಲಾರಿಫಿಕೇಶನ್ ಕೊಡಿ ಅಂತ ಹೇಳ್ಬಿಟ್ಟು
ಸರ್, ಇವಾಗ ಒಂದು ಸ್ಕೆಚ್ ಮಾಡ್ಬೇಕಾದ್ರೆ ಇವಾಗ ಒಂದು ಕನ್ವರ್ಷನ್ ಆದ್ಮೇಲೆ ಸ್ಕೆಚ್ ಆಗುತ್ತಲ್ಲ, ಸ್ಕೆಚ್ ಯಾವಾಗ ಮಾಡ್ತಾರೆ? ಕನ್ವರ್ಷನ್ 88, 89ರಲ್ಲಿ ಆಗಿರೋದು, ಅವಾಗ ಕನ್ವರ್ಷನ್ ಆಗಿದೆ. ಆ ಕನ್ವರ್ಷನ್ ಆದ್ಮೇಲೆ ಇವರು ಆಟೋಮೆಟಿಕ್ ಆಗಿ ನಾರ್ಮಲ್ ಅಗ್ರಿಮೆಂಟ್ ಮಾಡಿ ಎಲ್ಲಾರ್ಗು ಮಾರ್ಬಿಟ್ಟಿದ್ದಾರೆ. ಎಲ್ಲಾರ್ಗು ಅಗ್ರಿಮೆಂಟ್ ಮಾಡಿ ಮಾರಿದ್ಮೇಲೆ ಫಾರ್ಮ್ 910 ಕೊಟ್ಟು ನೀವು ರಿಜಿಸ್ಟರ್ ಎಂಟ್ರಿ ಮಾಡ್ಕೊಂಡು ಅವ್ರಿಗೆ ಗ್ರಾಮ ಪಂಚಾಯತಿ ಖಾತೆ VP ಖಾತೆ ಕೂಡ ಕೊಟ್ಬಿಟ್ಟಿದ್ದೀರಾ. VP ಖಾತೆ ಕೊಟ್ಟು ಅದನ್ನ ಗೌರ್ಮೆಂಟ್ ಮನೆ ಹಾಕಿ ರಿಜಿಸ್ಟರ್ ಕೂಡ ಆಗಿದೆ, ಆಯ್ತಾ? ಅದೆಲ್ಲ ಆಗೋದ್ಮೇಲೆ 2021ರಲ್ಲಿ ಸ್ಕೆಚ್ ಮಾಡಿದ್ರೆ ನೀವು ಸ್ಕೆಚ್ ಅಪ್ರೂವಲ್ ಕೊಡ್ತೀರಾ?
ಪ್ರಾಪರ್ಟಿ ಏನಕ್ಕೆ ಇರ್ತದೆ ಅವ್ರ
ಪ್ರಾಪರ್ಟಿ ಏನಕ್ಕೆ ಇರ್ತದೆ? VP ಖಾತೆ ಮಾಡಿ ನೀವು ಮನೆ ಕಟ್ಟಿ ಎಲ್ಲ ಆದ್ಮೇಲೆ ಅವ್ನಿಗೆ ರೈಟ್ಸು ಇಲ್ಲ, ರೈಟ್ಸ್ ಇಲ್ಲ ಹೋಗ್ಲಿ. ಅದಾದ್ಮೇಲೆ ಸ್ಕೆಚ್ ಅಪ್ರೂವಲ್ ಮಾಡಿ ಸ್ಕೆಚ್ ಮುಖಾಂತರ ಈ ಸೊತ್ತು ಹೆಂಗ್ ಮಾಡ್ತೀರಾ? ಸ್ಕೆಚ್ ಮುಖಾಂತರ ಈ ಸೊತ್ತು ಹೆಂಗ್ ಮಾಡ್ತೀರಾ? ಸ್ಕೆಚ್ ಡಮ್ಮಿ ಸ್ಕೆಚ್ ಮಾಡ್ಕೊಂಡು ಇವಾಗ ನಾನೊಂದು ಸ್ಕೆಚ್ ಮಾಡ್ಕೊಂಡ್ ಬರ್ತೀನಿ ಊರೆಲ್ಲ, ಈ ಸೊತ್ತು ಮಾಡ್ಕೊಂತೀರಾ?
ಖಾಲಿ ಇರೋ ಸೈಡ್ ಎಲ್ಲ
40 ವರ್ಷದಿಂದ ನಾವು ಪೊಸಿಷನ್ ಅಲ್ಲಿ ಇದ್ದೀವಿ, ನಮ್ಮ ಈ ಸೊತ್ತು ಮಾಡ್ಕೊಡ್ತಾರೆ ಅಂದ್ರೆ ಹೆಂಗ್ ಸರ್?
ಈ ಒಂದು ಇದ್ರ ಮೇಲೆ ಹಳೆ ನಲ್ಲಿ ನಾನು ಪರಿಶೀಲನೆ ಮಾಡಿಬಿಟ್ಟು ಈ ಥರ ಕೊಟ್ಟಿದ್ದಾರೆ, ಅದು ಅವ್ರದ್ದೆಲ್ಲ ಸೊತ್ತು ಈ ಥರ ಕೊಟ್ಟಿದ್ದಾರೆ.
ಸೊತ್ತು ಅವ್ರದ್ದು ಅಲ್ಲ, ಸೊ ಡಮ್ಮಿ ಸ್ಕೆಚ್ ಮುಖಾಂತರ ಈ ಸೊತ್ತು ಮಾಡಬಾರ್ದು.
ಮಾಡಬಾರ್ದು ಅಷ್ಟೇ.
ಅಷ್ಟೇ.
ಸರ್, ಅವ್ರು ಮಾಡಿದಾರಲ್ಲ, ಆ ಫೈಲಲ್ಲಿ ಏನೇನ್ ಹಾಕಿದಾರೋ ಅದು ನೋಡಿ ವೆರಿಫೈ ಮಾಡಿ.
ನಮಗೆ ಏನಂದ್ರೆ ಆ ಡಮ್ಮಿ ಸ್ಕೆಚ್ ಮುಖಾಂತರ ಯಾರಿಗೂ ಈ ಸೊತ್ತು ಮಾಡ್ಕೊಡ್ಬಾರ್ದು.
ಯಾರ ಆದೇಶದ ಮೇರೆಗೆ ಮಾಡಿದಾರೋ, ಯಾರ ಇದ್ರ ಮೇಲೆ ಮಾಡಿದಾರೋ, ಇಲ್ಲ ಸ್ಕೆಚ್ ಮೇಲೆ ಮಾಡಿದಾರೋ ಏನಂತ ನೀವು ವೆರಿಫೈ ಮಾಡಿ
ಮಾಡಿರೋ
ಮಾಡಿರೋದು ಕ್ಯಾನ್ಸಲ್
ದಯವಿಟ್ಟು. ಎಂಟು ಎಂಟು ಇದು ಮಾಡಿದಾರಲ್ಲ, ಅದು
ಎಂಟು ಕ್ಯಾನ್ಸಲ್.
ಎಂಟು ಸೋಮಶೇಖರ್ ರೆಡ್ಡಿ ಹೆಸರಲ್ಲಿ ಯಾವ್ದು ಈ ಸೊತ್ತು ಮಾಡಿದ್ರೆ ಎಲ್ಲ ಕ್ಯಾನ್ಸಲ್ ಮಾಡಿ.
6/4ರಲ್ಲಿರೋದು.
6/4ರಲ್ಲಿ ಇರೋದು ಗ್ರಾಮ ಠಾಣಾ ವಿಷಯ ಬೇಡ. 6/4ರಲ್ಲಿ ಎಷ್ಟು ಈ ಸೊತ್ತು ಮಾಡಿದ್ರೆ ಎಲ್ಲ ಕ್ಯಾನ್ಸಲ್ ಮಾಡಿ, ಸ್ಪಾಟ್ ಮಾಜರ್ ಮಾಡಿ, ಯಾರಿದಾರೋ ಅವ್ರಿಗೆ ಈ ಸೊತ್ತು ಮಾಡ್ಕೊಡಿ.
ಯಾರು
ಯಾರು ಪೊಸಿಷನ್ ಇದಾರೋ ಅವ್ರಿಗೆ ಮಾಡ್ಕೊಡಿ. ನಾವೇನು ಯಾರು ನೀವು ಇಲ್ಲಿಗಲ್.